ಐವತ್ತು ಲಕ್ಷ ಅದೆಲ್ಲ ಅವನು ಸುಮ್ಮನೆ ಸುಳ್ಳು ಆರೋಪ ಮಾಡಿದ್ದಾನೆ, ಅದನ್ನು ಪ್ರೂವ್ ಮಾಡಲಿ. ಅವ್ನು ಕೊಟ್ಟಿರೋ ಸ್ಟೇಟ್ಮೆಂಟಿಂದ ಅವರೊಬ್ಬರಿಗೆ ಅನ್ಯಾಯ ಆಗಿಲ್ಲ, ನನಗೂ ಕೂಡ ಅನ್ಯಾಯ ಆಗಿದೆ. ಈಗ ಬಟ್ಟೆ ಅಂಗಡಿ ಬರೋ ಕಷ್ಟ ನನ್ಗೆ ಕೇಳ್ತಾರೆ, ಏನಕ್ಕಪ್ಪ ಈ ಥರ ಮಾಡಿದ್ದೀರ ಅಂತ ನೀವು ಅಂತ. ನಾವು ಕಷ್ಟಪಟ್ಟರೆ ನಮ್ಗೆ ಗೊತ್ತು ಸರ್, ಅಲ್ಲಿ ದುಡ್ಡು ನಾವು ಹೆಂಗೆ ತಂದು ಎಲ್ಲ ಆಗ್ತಾ ಎಷ್ಟೆಷ್ಟು ಬೇವ್ರ್ಸಸ್ ಕಷ್ಟ ಮಾಡಿದ್ವಿ ಸರ್, ಕಷ್ಟಪಟ್ಟು ದುಡ್ಡು ತಂದಿದ್ದೀವಿ ಸರ್ ನಾವು. ಇದು ನಮ್ಮ ಮತ್ತು ಚಂದನ್ಗೌಡ್ರ ಮಧ್ಯೆ ಏನೇನು ಡಾಕ್ಯುಮೆಂಟ್ ಬೇಕು ನಿಮಗೆ up to day one up to day one with ಪ್ರತಿಯೊಂದು ಜಿ ಎಸ್ ಟಿ ಮುಖಾಂತರ ಕೊಡ್ತೀನಿ ನಾನು. ಮಧ್ಯೆ ತಂದು ಹಾಕೊಂಡು ಹಿಂಗೆ ಯಾಕೆ ಮಾಡ್ತಾನೆ? ಅಂಗಡಿ ಅಂಗಡಿ ಇಮೇಜ್ ಡ್ಯಾಮೇಜ್ ಮಾಡ್ದ ಅವನು, ಏನಕ್ಕೆ ಮಾಡ್ದ ಅವನು, ಉದ್ದೇಶ ಏನು?
ಸರ್ ಹೇಳಿ, ನೀವು ಚಂದನ್ ಗೌಡವರ ಬಟ್ಟೆ ಅಂಗಡಿ ಇಬ್ಬರು ಪಾರ್ಟ್ನರ್ ಇದ್ದೀರಾ, ಏನಿದ್ದಾರೆ ಚಂದನ್ ಗೌಡ್ರ ಮೇಲೆ ಐವತ್ತು ಲಕ್ಷ ರೂಪಾಯಿ ಬ ತಗೊಂಡು ಬಟ್ಟೆ ಅಂಗಡಿ ಮಾಡಿದ್ದಾರೆ ಅಂತ, ನೀವು ಒನ್ ಆಫ್ the partner, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಪ್ರಕರಣಕ್ಕೆ?
ಸರ್ ಅದು ಶುದ್ಧ ಸುಳ್ಳು ಸರ್. ಅದು ಐವತ್ತು ಲಕ್ಷ ಅದೆಲ್ಲ ಅವನು ಸುಮ್ಮನೆ ಸುಳ್ಳು ಆರೋಪ ಮಾಡಿದ್ದಾನೆ, ಅದನ್ನು ಪ್ರೂವ್ ಮಾಡಲಿ. ಅವನು ಪ್ರೂವ್ ಮಾಡ್ದಾನೆ ಎಲ್ಲೋ ನಿಂತ್ಕೊ ವಿಡಿಯೋ ಮಾಡೋದು, ಯಾರ್ತೋ ವಿಡಿಯೋ ಮಾಡೋದು. ಈಗ ನಿಮಗೆ ಗೊತ್ತಿರಂಗೆ ಒಂದು ವಾರದಿಂದ ಕರಿತಿದ್ದಾರೆ ಅವನು, ಅವ್ನು media ಮುಂದೆ ಬರಲಿ, ಎಲ್ಲ ಕೂತ್ ಮಾತಾಡಲಿ, ಬರಲಿ ಸ್ಟೇಷನ್ ಅಂತ ಬರ್ತಾಯಿಲ್ಲ ಅವನು. ಅವ್ನು ಸುಳ್ಳು ಹೇಳ್ತೀನಿ, ಸುಳ್ಳು ಹೇಳೋನು ಕರೆಕ್ಟಾಗಿರ್ಬೇಕಲ್ವ ಅವನು. ಈಗ ನಿಮಗೆ ನೆನ್ನೆ ಹೇಳಿದ್ದಾನೆ ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ, ಇವಾಗ ಟೈಮೇ ಸರ್, ಇವಾಗ ಹೆಚ್ಚು ಕಮ್ಮಿ ಟೈಮ್ ಇವಾಗ ಎಷ್ಟು, ಇವಾಗ ಹ್ಞೂ ಒಂದು ಮುಕ್ಕಾಲು ಟೈಮ್ ಇವಾಗ, ಇನ್ನೂ ಏನಕ್ಕೆ ಬಂದಿಲ್ಲ ಅವನು?
ಒಂದು ಗಂಟೆ ಎರಡು ಗಂಟೆ
ಪೊಲೀಸರು ಫೋನ್ ಮಾಡ್ತಿದ್ದಾರೆ, ಮೀಡಿಯಾದವರು ಫೋನ್ ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಅಟೆಂಡ್ ಏನಕ್ಕೆ ಮಾಡ್ತೀನಿ, ಏನಕ್ಕೆ ಬರ್ತಾಯಿಲ್ಲ ಅವನು? ಅವನ ಹತ್ರ ಸಾಕ್ಷಿ ಇಲ್ಲ, ಸುಳ್ಳು ಹೇಳು, ಸುಳ್ಳು ಯಾವತ್ತೂ ಸುಳ್ಳೆ.
ಗಾಳಿಲಿ ಗುಂಡು ಹೊಡೆದಂಗೆ.
ಹೌದು, ಗಾಡೀಲಿ ಗುಳ್ಳುಂಡೆ ಮಾತೇ ಅವ್ನು ಹೇಳಿರೋದು. ಸುಳ್ಳು ಹೇಳ್ಬಿಟ್ಟು ಸತ್ಯ ಹೆಂಗೆ ಹೇಳೋಕ್ಕಾಗತ್ತೆ ಅವನು? ಸುಳ್ಳು ಸುಳ್ಳೇ ಅದು ಅಂತ ಬಂದು ಪ್ರೂವ್ ಮಾಡಲಿ ಸರ್. ಅವನು ಪ್ರೂವ್ ಮಾಡಿದೆ ಸುಮ್ಮನೆ ಬಟ್ಟೆ ಅಂಗಡಿ ಮೇ ಇಮೇಜ್ ಅವ್ನು ಡ್ಯಾಮೇಜ್ ಮಾಡಿದೆ ಅಂತಂದರೆ, ಈಗ ಪರ್ಟಿಕ್ಯುಲರಾಗಿ ಅವರೊಬ್ಬರಿಗೆ ಅನ್ಯಾಯ ಆಗಿಲ್ಲ, ನನಗೂ ಕೂಡ ಅನ್ಯಾಯ ಆಗಿದೆ. ಈಗ ಬಟ್ಟೆ ಅಂಗಡಿ ಬರೋ ಕಷ್ಟ ನನಗೆ ಕೇಳ್ತಾರೆ, ಏನಕ್ಕಪ್ಪ ಈ ಥರ ಮಾಡಿದ್ದೀರ ಅಂತ ನೀವು ಅಂತ. ನಾವು ಕಷ್ಟಪಟ್ಟರೆ ನಮ್ಗೆ ಗೊತ್ತು ಸರ್, ಅಲ್ಲಿ ದುಡ್ಡು ನಾವು ಹೆಂಗೆ ತಂದು ಎಲ್ಲ ಆಗ್ತಾ ಎಷ್ಟೆಷ್ಟು ಬೇವ್ರ್ಸಸ್ ಕಷ್ಟ ಮಾಡಿದ್ವಿ ಸರ್, ಕಷ್ಟಪಟ್ಟು ದುಡ್ಡು ತಂದಿದ್ದೀವಿ ಸರ್ ನಾವು. ಈಗ ನಾವೊಂದು ಒಂದು ಒಳ್ಳೆ ರೀತಿ ವ್ಯವಹಾರ ನಡೀತಾ, ವ್ಯವಹಾರ ಹಾಳು ಮಾಡಿದೆ ಅಂತಂದರೆ ನನಗೂ ಲಾಸ್ ಅದು, ನನಗೂ ಕೂಡ ನೀವು ಪ್ರ ಅನ್ಯಾಯ ಆಗಿ ನೀವು ನನಗೂ ಕೂಡ ನ್ಯಾಯ ಕೊಡಿಸ್ಬೇಕು. ಚಂದನ್ಗೌಡ್ರಿಗೆ ಒಬ್ರಿಗೆ ನ್ಯಾಯ ಅಲ್ಲ ಸರ್, ನನಗೂ ಕೂಡ ಅದಕ್ಕೆ ಅನ್ಯಾಯ ಆಗಿದೆ. ಅವ್ನು ಕೊಟ್ಟಿರೋ ಸ್ಟೇಟ್ಮೆಂಟಿಂದ ಅವರೊಬ್ಬರಿಗೆ ಅನ್ಯಾಯ ಆಗಿಲ್ಲ, ನನಗೂ ಕೂಡ ಅನ್ಯಾಯ ಆಗಿದೆ. ಈಗ ಇಲ್ಲಿ ಚಂದನ್ಗೌಡರು ಕಂಪ್ಲೇಂಟ್ ಕೊಟ್ಟಿದ್ದು, ನಾನು ಕೂಡ ನಾನು ಕೇಳ್ಬಿಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನನಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಸರ್ ನನಗೆ. ಹಂಗಾರೆ ಯಾರು ಸರ್ ನ್ಯಾಯ ಕೊಡ್ಸರ್ ನನಗೆ? ಅವ್ನು ಹೌದು ಹೌದು.
ಈಗ ಇಬ್ಬರು ಜಂಟಿಯಾಗಿ ಹೋರಾಟ ಮಾಡಿ ಕಾನೂನು ಹೋರಾಟ ಮಾಡ್ತೀರಾ ಅಥವಾ ಚಂದನ್ ಗೌಡರು ಒಬ್ಬರೇ?
ಈಗ ನಿಮಗೆ ಈಗ ಅಂಗಡಿ ಪರವಾಗಿ ನಮ್ಮ ಮತ್ತು ಚಂದನ್ಗೌಡ್ರ ಮಧ್ಯೆ ಏನೇನು ಡಾಕ್ಯುಮೆಂಟ್ ಬೇಕು ನಿಮಗೆ up to day one up to day one with without G S T ಏನು ವಿತ್ ಜಿ ಎಸ್ ಟಿ ಆದಮೇಲೆ ನಾವೆಲ್ಲ ವ್ಯವಹಾರ ಸ್ಟಾರ್ಟ್ ಮಾಡೋದು. ನಿಮ್ಮ ಪ್ರತಿಯೊಂದು ಜಿ ಎಸ್ ಟಿ ಮುಖಾಂತರ ಕೊಡ್ತೀನಿ ನಾನು. ಈಗ ಅವ್ನು ಮಾಡಿದಾನಲ್ಲ ಅಲಿಗೇಷನ್ ಪ್ರಕಾರ ನಂಗೆ ನ್ಯಾಯ ಬೇಕಷ್ಟೇ. ಚಂದನ್ಗೌಡ್ರು ಪರ್ಸ್ನಲ್ ಅದು. ಈ ಅಂಗಡಿ ಬಗ್ಗೆ ಮಾತಾಡೋಕೆ ಅವ್ನಿಗೆ ಏನು ಹಕ್ಕ ಇದೆ ಸರ್? ಅದು ಅಂಗಡಿಗೆ ಹಕ್ಕು ತನಗೈತೆ, ನನ್ನ ಚಂದನ್ಗೌಡ್ರಿಗೆ ಹಕ್ಕ ಐತೆ. ಅದು ಬಿಟ್ಟರೆ ಅವನು ಅಂಗಡಿ ಬಗ್ಗೆ ಏನಕ್ಕೆ ಆರೋಪ ಮಾಡ್ತಾನೆ ಅವನು? ನನಗೂ ಅನ್ಯಾಯ ಆಗಿ ನಂಗೆ ನ್ಯಾಯ ಕೊಡಿಸ್ಬೇಕಷ್ಟೇ ಸರ್. ಅದಕ್ಕೋಸ್ಕರ ನಾನು ಕೂಡ ನಮ್ಮ ಕೇರ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಪೊಲೀಸ್ ಕ್ರಮ ಕೈಗೊಳ್ತಾರೆ ಸರ್ ಅಷ್ಟೇ.
ಏನಾದರೂ ನಿಮ್ಮ ನಡುವೆ ಚಂದನ್ ಗೌಡರ ನಡುವೆ ಏನಾದ್ರು ಉಳಿ ಹಿಂಡಕ್ಕಿದ್ದ ಪ್ರಯತ್ನ ಮಾಡಿರ್ಬೋದಾ ಅಂತ?
ಅದು ನೀವು ಹೇಳ್ಬೇಕು ಸರ್, ಇವಾಗ ಏನಕ್ಕೆ ಹಂಗೆ ಮಾಡಿದ್ರು ಅವರು ಅಂತ. ನಮ್ಮ ಮಧ್ಯೆ ಅವ್ರ ಮಧ್ಯೆ ಯಾವ ರೀತಿ ಏನೂ ಇಲ್ಲ, ಚೆನ್ನಾಗಿದ್ದೀವಿ ನಾವು. ಡೇ ಒನ್ನಿಂದನೂ ನಾವು ಬಿಸ್ನೆಸ್ ಪಾರ್ಟ್ನರ್ ಯಾವ ರೀತಿ ಒಂದು ಕೋಆರ್ಡಿನೇಟಿವ್ ಕೋಆರ್ಡಿನೇಷನ್ ಇದ್ದೀವಿ ನಾವು. ಡೇಟ್ ಟು ಡೇಟ್ ಅಪ್ಡೇಟ್ ಮಾಡ್ಕೋತೀವಿ, ನಮ್ದು ಏನಿದ್ರು ಕೂಡ ಬಿಸ್ನೆಸ್ ಬಗ್ಗೆ ಚೆನ್ನಾಗಿದ್ದೀವಿ ನಾವು. ಮಧ್ಯೆ ತಂದು ಹಾಕೊಂಡು ಹಿಂಗೆ ಯಾಕೆ ಮಾಡ್ತಾನೆ? ಅಂಗಡಿ ಬ ಅಂಗಡಿ ಇಮೇಜ್ ಡ್ಯಾಮೇಜ್ ಮಾಡ್ದ ಅವನು, ಏನಕ್ಕೆ ಮಾಡ್ದ ಅವನು? ಉದ್ದೇಶ ಏನು? ಅವನ ಉದ್ದೇಶ ಏನಿದೆ ಒಂದು ಅದು ತಿಳ್ಕೊಬೇಕಲ್ವಾ? ಈಗ ಚಂದನ್ಗೌಡ್ರು ಒಬ್ಬರೇ ತೊಂದರೆ ಆಗಿಲ್ಲ, ಅಲ್ಲಿ ಅಂಗಡಿ ಅಂತ ಬಂದಾಗ ಅವ್ರದ್ದು ಎಷ್ಟು ಫಿಫ್ಟಿ ಪರ್ಸೆಂಟ್ ಪಾಲು ಆಯಿತು, ನಂದು ಅಷ್ಟೇ ಇದೆ ಅಲ್ವಾ? That is true. ಅದು ನೀವು ನನಗೆ ಆನ್ಸರ್ ಕೊಡಬೇಕಷ್ಟೇ ಸರ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.